ಆತ್ಮೀಯ ಮಿತ್ರರೇ ನಮಸ್ಕಾರ. ಮಿತ್ರರೇ, ರಾಜ್ಯ ಸರ್ಕಾರ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಅನರ್ಹ ಫಲಾನುಭವಿಗಳಿದ್ದಾರೆ, ಸುಳ್ಳು ದಾಖಲೆಗಳನ್ನು ಕೊಟ್ಟು ಪಿಂಚಣಿಯನ್ನು ಪಡೀತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಸುಮಾರು 23,14,000 ಪಿಂಚಣಿದಾರರೇನಿದ್ದಾರೆ ಅವರನ್ನು ಅನರ್ಹರು ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡಿದೆ. ಅವರಿಗೆ ನೀಡ್ತಾ ಇರುವಂತಹ ಪಿಂಚಣಿಯನ್ನು ನಿಲ್ಲಿಸಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರ್ತಾ ಇದೆ. ಇದ್ರ ಬೆನ್ನಲ್ಲೇ ಕೇಂದ್ರ ಸರ್ಕಾರನೂ ಕೂಡ ನಿವೃತ್ತ ನೌಕರರಿಗೆ ಕೊಡ್ತಾ ಇರುವಂತಹ ಪಿಂಚಣಿ ಈಗ ಕೊಡ್ತಾ ಇರುವಂಥದ್ದು ಸಾಕಾಗ್ತಾ ಇಲ್ಲ, ಅದನ್ನು ಹೆಚ್ಚಳ ಮಾಡಬೇಕು ಅನ್ನುವಂತಹ ಕೂಗು ಮನವಿ ಕಳೆದ ಹಲವು ವರ್ಷಗಳಿಂದ ಕೇಳಿಬರ್ತಾ ಇದೆ. ಹೀಗಿದ್ರೂ ಕೂಡ ಕೇಂದ್ರ ಸರ್ಕಾರ ನಿವೃತ್ತ ನೌಕರರ ಮನವಿಗಾಗಿರ್ಬೋದು ಬೇಡಿಕೆಯನ್ನು ಸ್ಪಂದಿಸ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಇಡೀ ದೇಶಾದ್ಯಂತ ಇವತ್ತು ನಿವೃತ್ತ ನೌಕರರು ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಆಯಾ PF ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿ ಕೇಂದ್ರಕ್ಕೆ ಮನವಿ ಕೊಡುವಂಥ ಕೆಲಸವನ್ನು ಮಾಡಿದರು. ಸ್ಥಳೀಯ ಪ್ರಾದೇಶಿಕ ಅಧಿಕಾರಿಗಳ ಮೂಲಕ ಕೇಂದ್ರ ಕಾರ್ಮಿಕ ಸಚಿವರಿಗೆ ಮನವಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಶೀಘ್ರದಲ್ಲೇ ಸಂಸತ್ ಅಧಿವೇಶನ ನಡೆಯುತ್ತೆ. ಆ ಒಂದು ಅಧಿವೇಶನದಲ್ಲಿ ನಿವೃತ್ತ ನೌಕರರ ಪಿಂಚಣಿ ಏನಿದೆ ಅದನ್ನು ಹೆಚ್ಚಳ ಮಾಡಬೇಕು. ನಿವೃತ್ತ ನೌಕರರ ಪಿಂಚಣಿ ಕನಿಷ್ಠ 7,500ಕ್ಕೆ ಹೆಚ್ಚಳ ಮಾಡಬೇಕು. ಇದ್ರ ಜೊತೆಗೇನೆ ಒಂದಷ್ಟು ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡು ಮನವಿ ಪತ್ರವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಿದ್ರೆ ಬೆಂಗಳೂರಿನಲ್ಲಿ ನಡೆದಂತಹ ನಿವೃತ್ತ ನೌಕರರ ಪ್ರತಿಭಟನೆ ಯಾವ ರೀತಿ ಇತ್ತು, ಅವರ ಡಿಮ್ಯಾಂಡ್ಗಳು ಏನು, ಜೊತೆಗೆ ಯಾವೆಲ್ಲ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಆಗಸ್ಟ್ ತಿಂಗಳ ಒಳಗೆ ಒಂದು ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಷ್ಟರ ಒಳಗಡೆ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂದರೆ ದೆಹಲಿ ಚಲೋ ಮಾಡಬೇಕು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ಬೆಂಗಳೂರಿನಲ್ಲಿ ನಡೆದಂತಹ ನಿವೃತ್ತ ನೌಕರರ ಪಿಂಚಣಿ ಹೋರಾಟ ಯಾವ ಸ್ವರೂಪದಾಗಿತ್ತು ಅನ್ನುವಂಥದ್ದನ್ನು ನೋಡೋಣ.
ಈಗ ನಾವು ಇವತ್ತು ಸೇರಿರೋದು ಭಾರತಾದ್ಯಂತ ಇವತ್ತಿನ ದಿವಸ EPFO office ಮುಂದೆ ಒಂದು ಧೋರಣೆಯನ್ನು ಮಾಡಿ ನಮಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಮೆಮೊರಂಡಮ್ ಕೊಡಲಿಕ್ಕೆ ಇಲ್ಲಿ ಸೇರಿದ್ದೀವಿ. ಬೆಂಗಳೂರಲ್ಲಿ, ತುಮಕೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಎಲ್ಲ ಕಡೆಯಿಂದ ಪೆನ್ಷನ್, ಎಲ್ಲ ಕಡೆಯಿಂದ ಶಿವಮೊಗ್ಗ, ಎಲ್ಲ ಕಡೆಯಿಂದ ಜನರು ಬಂದಿದ್ದಾರೆ. ನಮಗೆ ಆಗ್ತಿರೋ ಅನ್ಯಾಯ, ನಾವು ಇಷ್ಟು ದುಡ್ಡು ತುಂಬಿದ ಮೇಲೆ ಕೂಡ ಪೆನ್ಷನ್ದಾರಿಗೆ ಕೇವಲ 1,800, 1,500, 2,000 ಪೆನ್ಷನ್ ಸಿಗ್ತಾಯಿದೆ. ಇದರಿಂದ ಜೀವನ ಹೆಂಗೆ ನಡೆಸ್ಬೇಕು ಸರ್? ನಾವು ದುಡ್ಡು ತುಂಬಿ ನಮ್ಮ ಪೆನ್ಷನ್ ಸಿಗ್ತಾ ಇಲ್ಲ. ಇದಕ್ಕೋಸ್ಕರ ನಾವು ಸರ್ಕಾರ ಜೊತೆಗೆ ಹೋರಾಟ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡ ಏನೂ ದುಡ್ಡಿಲ್ಲದೆ 3-3 ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾಯಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು 7,500 ರೂಪಾಯಿ DA ಹಾಗೂ ಹೆಲ್ತ್ ಬೆನಿಫಿಟ್ಟು ಮತ್ತು ವಿಧವೆಯರಿಗೆ 100% ಪೆನ್ಷನ್ ಕೊಡಲಿಕ್ಕೆ ನಮ್ಮ ಹೋರಾಟ ಇದೆ. ನಾನು ಕೂಡ ದೆಹಲಿಯಿಂದ ನಿನ್ನೆ ಬಂದಿದ್ದೀನಿ. ಮನ್ಸುಖ್ ಮಾಂಡವೀಯ ಲೇಬರ್ ಮಿನಿಸ್ಟರ್ ಜೊತೆಗೆ ಮಾತುಕತೆ ಆಗಿದೆ. ಏನೋ ಒಂದು ಹಂತಕ್ಕೆ ಸೇರಿದೆ. ಇನ್ನೊಂದು 2-3 ತಿಂಗಳಲ್ಲಿ ನಮ್ಮ ಮಿನಿಮಮ್ ಪೆನ್ಷನ್ ಆಗೋಕ್ಕೆ ಸಂಭಾವನೆ ಇದೆ. ಇನ್ನೊಂದು ಹೈಯರ್ ಪೆನ್ಷನ್, ಅದು ಒಂದು ಕೂಡ ಕೆಲವು ಪ್ರಾಬ್ಲಮ್ಗಳಾಗಿದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟ ಮೇಲೆ ಕೂಡ ಹೈಯರ್ ಪೆನ್ಷನ್ ಕೊಡ್ತಾ ಇಲ್ಲ. ಅದಕ್ಕೂ ಕೂಡ ಕೊಡೋಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. 78 ಲಕ್ಷ ಜನ ನಮ್ಮ ಸಂಘಟನೆಯಲ್ಲಿದ್ದಾರೆ. ನಾವೆಲ್ಲರೂ ಸೇರಿ ಹೋರಾಟ ಮಾಡಿ ನಮ್ಮ ಎಲ್ಲ ಪೆನ್ಷನ್ದಾರಿಗೆ ಪೆನ್ಷನ್ ಕೊಡಿಸುವುದೇ ನಮ್ಮ ಜೀವನದ ಗುರಿ. ಧನ್ಯವಾದಗಳು, ನಮಸ್ಕಾರ. ಬರೀ ಜನರಿಗೆ ಸಿಗ್ತಾ ಇರೋದು 500, 700, 800, 1000, 2000. ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು 7500 ಪ್ಲಸ್ DA.
ಅಂತ KSRTC BMTC ನಿವೃತ್ತ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಸ್ನೇಹಿತರೆ, ಇವತ್ತು 27ನೇ ಪ್ರತಿಭಟನಾ ಸಭೆ PF ಕಚೇರಿ ಆವರಣದಲ್ಲಿ ನಡೀತು. ಈ ಪ್ರತಿಭಟನಾ ಸಭೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಭಾಗಗಳಿಂದ ನಿವೃತ್ತರು ಆಗಮಿಸಿ ಈ ಪ್ರತಿಭಟನಾ ಸಭೆಯನ್ನು ಯಶಸ್ವಿಗೊಳಿಸಿದರು. PF ಅಧಿಕಾರಿಗಳಿಗೆ ಅಂತಿಮವಾಗಿ ನಾವು ನಮ್ಮ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮನವಿ ಪತ್ರದಲ್ಲಿ ಈ ನಿವೃತ್ತರ ಸಂಕಷ್ಟಗಳು, ಅವರ ಹೋರಾಟ, ನಡೆದು ಬಂದ ದಾರಿ, ಅನುಭವಿಸ್ತಿರ್ತಕ್ಕಂಥ ಎಲ್ಲ ಕಷ್ಟಗಳ ಬಗ್ಗೆ ನಾವು ವಿವರಿಸಿದ್ದೇವೆ. ಸ್ನೇಹಿತರೆ, ಮುಂದಿನ ತಿಂಗಳು ಜುಲೈ 11ನೇ ತಾರೀಕು CBT ಸಭೆಯಲ್ಲಿ ನಮ್ಮ ಪ್ರಸ್ತಾವನೆಯನ್ನು ಕೈಗೊಂಡು ನಮ್ಮ ಒಂದು ಏನು ಬೇಡಿಕೆ 7500 DA ಮತ್ತು ಮೆಡಿಕಲ್ ಅಲವೆನ್ಸ್ ಇದೆ, ಅದನ್ನು ಈಡೇರಿಸಬೇಕು ಅಂತೇಳಿ ನಾವು ಕೂಡ ಮನವಿ ಮಾಡಿದ್ದೇವೆ. ಜೊತೆಗೆ 22ನೇ ತಾರೀಕು ಮುಂದಿನ ತಿಂಗಳು ಪಾರ್ಲಿಮೆಂಟ್ ಮುಂಗಾರು ಅಧಿವೇಶನದಲ್ಲಿ ನಮ್ಮ ಒಂದು ಪ್ರಸ್ತಾವನೆಯನ್ನು ಕೈಗೆತ್ತಿಕೊಂಡು ನಡೆಸಬೇಕು ಅಂತೇಳಿ ಆ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೇವೆ. ಅನಿವಾರ್ಯ ಕಾರಣಗಳಿಂದ ಸಭೆ ಅರ್ಧಕ್ಕೆ ನಿಂತೋಯ್ತು. ಅದಕ್ಕೆ ನಾವೆಲ್ಲರಿಗೂ ಕೂಡ ಕ್ಷಮೆ ಯಾಚಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಿವೃತ್ತರು ಆಗಮಿಸಿ ಇದನ್ನು ಯಶಸ್ವಿಗೊಳಿಸಿ, ಅಧಿಕಾರಿಗಳು ನಮ್ಮ ಮೆಮೊರಾಂಡಮ್ನ ಶ್ರೀ ಮನ್ಸುಖ್ ಮಾಂಡವೀಯ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆಗೆ ಸಚಿವರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ಏನು ಆದೇಶ ಬರುತ್ತೆ ಅದನ್ನು ನಾವು ಅನುಷ್ಠಾನಗೊಳಿಸ್ತೀವಿ. ಪ್ರತಿಯೊಂದು ಮನವಿಯನ್ನು 27 ಮನವಿಗಳನ್ನು ಕೊಟ್ಟಿದ್ದೇವೆ, ಎಲ್ಲ ಮನವಿಗಳನ್ನು ಕಳಿಸಿದ್ದೇವೆ. ಎಲ್ಲ ಮನೆಗೂ ಕೂಡ ಯಾವುದೇ ಸ್ಪಂದನೆ ಬರಲಿಲ್ಲ ಅವರಿಂದ. ಆಗ ಬರದೇ ಇರೋದ್ರಿಂದ ನಾವು ಕೂಡ ಅನಿವಾರ್ಯವಾಗಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈ ಇವತ್ತಿನ ಮನವಿಯನ್ನು ಕೂಡ ಕಳಿಸ್ಕೊಡ್ತೀವಿ, ನಾವು ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸ್ನೇಹಿತರೆ, ಬೇಡಿಕೆ ಈಡೇರಿಸಲಿಲ್ಲ ಅಂತಂದರೆ ನಾವು ದೆಹಲಿ ಯಾತ್ರೆ ಮಾಡಬೇಕು ಅಂತ ಇದ್ದೇವೆ. ನವದೆಹಲಿನ ಯಾತ್ರೆ ಮಾಡಿ ನವದೆಹಲಿನ ರಾಮಲೀಲಾ ಮೈದಾನದಲ್ಲಿ ಕರ್ನಾಟಕದಿಂದ ಸುಮಾರು 5-6 ಸಾವಿರ ಜನ ನಾವು ಹೋಗ್ತೀವಿ. ನಾವು ಹೋಗಿ ನಮ್ಮ ಬೇಡಿಕೆ ಈಡೇರೋದು ನಾವು ವಾಪಸ್ ಬರಲ್ಲ. ನಮ್ಮ ಏನು 7500 DA fix ಮಾಡಲಿಲ್ಲ ಅಂತ ಅಂದರೆ ನಾವು ಅದನ್ನು ಈಡೇರಿಸೋವರೆಗೂ ಅಲ್ಲೇ ಉಳ್ಕೋತೀವಿ, ನಮ್ಮ ಹೋರಾಟ ಮುಂದುವರಿಸ್ತೀವಿ. 28 ಲಕ್ಷ ನಿವೃತ್ತರ ಪರವಾಗಿ ನಮ್ಮ ಹೋರಾಟ ಮುಂದುವರಿಕೆಗಳನ್ನು ಪಾರ್ಲಿಮೆಂಟ್ ಅಧಿವೇಶನ ಮುಗಿಯೋದ್ರೊಳಗೆ ಏನು ಆಗಸ್ಟ್ 12ನೇ ತಾರೀಕು ಪಾರ್ಲಿಮೆಂಟ್ ಅಧಿವೇಶನ ಮುಗಿಯುತ್ತೆ, ಅದು ಮುಗಿಯೋದ್ರೊಳಗೆ ನಮ್ಮ ಬೇಡಿಕೆ ಈಡೇರಿಸಲ್ಲ ಅಂದರೆ ನಾವು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ನಾವು ದೆಹಲಿ ಯಾತ್ರೆ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಸುಮಾರು EPF ಪೆನ್ಷನ್ದಾರರು ಸುಮಾರು 10 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಅವರೆಲ್ಲರೂ ಸುಮಾರು 55, 60, 65 ಮೇಲ್ಪಟ್ಟವರು, ತುಂಬ 70 ವರ್ಷದವರು ಕೂಡ ಇದ್ದಾರೆ. ಇದನ್ನು ಸರ್ಕಾರ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿರ್ಬೋದು, ಹಣಕಾಸು ಮಂತ್ರಿಗಳು ಇರ್ಬೋದು, ಹಾಗೆ ಕಾರ್ಮಿಕ ಮಂತ್ರಿಗಳಿರ್ಬೋದು, ಹಿರಿಯ ನಾಗರಿಕರ ಬಗ್ಗೆ ಸ್ವಲ್ಪವೂ ಕೂಡ ಕರುಣೆಯನ್ನು ಅವರು ತೋರ್ತಾ ಇಲ್ಲ ಅಂತ ನನಗನ್ನಿಸ್ತದೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಹಿರಿಯ ನಾಗರಿಕ ಈಗ ನೋಡಿ, ಯಾವುದೇ ಉಳಿತಾಯ ಇಲ್ಲದೆ ಇವತ್ತು ಪಕ್ಕದ ರಾಜ್ಯದಲ್ಲಿ ಇವತ್ತು ಓಲ್ಡ್ ಏಜ್ ಪೆನ್ಷನ್ 4000ವನ್ನು ಇವತ್ತು ಆ ಸರ್ಕಾರ, ಆಂಧ್ರ ಸರ್ಕಾರ ಕೊಡ್ತಾ ಇದೆ. ಇವತ್ತು ತಮಿಳುನಾಡು ಸರ್ಕಾರ 60 ವರ್ಷ ಮೇಲ್ಪಟ್ಟವರಿಗೆ 1200 ರೂಪಾಯಿಯನ್ನು ಕೊಡ್ತಾ ಇದೆ. ಅದೇ ಕೇರಳ ಸರ್ಕಾರ 1200 ರೂಪಾಯಿಯನ್ನು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಡ್ತಾ ಇದೆ. ಇವರು 20-30 ವರ್ಷಗಳ ಕಾಲ ದುಡಿದಂತಹ ಕಾರ್ಮಿಕರಿಗೆ EPF pension ಇವ್ರದೇ ಆದ ಫಂಡ್ ಹಣದಲ್ಲಿ, ಫಂಡ್ ನಿಧಿ ಹಣದಲ್ಲಿ ಇವರಿಗೆ 14,300 ರೂಪಾಯಿಯನ್ನು ಇವತ್ತು 14,300 ಪೆನ್ಷನ್ ಕೊಡ್ಬೋದು. ಆದರೆ ಕೇಂದ್ರ ಸರ್ಕಾರ 16 ನವೆಂಬರ್ 2022ರಲ್ಲಿ ಕನಿಷ್ಠ ಪೆನ್ಷನ್ 7,500, ಹೈಯರ್ ಪೆನ್ಷನ್ 15,000 ಕೊಡ್ಬೋದು ಅಂತೇಳಿ ಆದೇಶವನ್ನು ಕೊಟ್ಟಿದ್ರು ಕೂಡ ಇದು ಯಾವುದೇ ಆದೇಶವನ್ನು ಇನ್ನೂ ಗಮನ ಹರಿಸ್ದೇನೆ ಹಿರಿಯ ನಾಗರಿಕರಿಗೆ ತುಂಬ ತೊಂದರೆ ಆಗ್ತಾಯಿದ್ರು ಕೂಡ ಕೇಂದ್ರ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಹಿರಿಯ ನಾಗರಿಕರಿಗೆ ನೋಡಿ, ಜನರ ಮತದಿಂದ ಜನಪ್ರತಿನಿಧಿಯಾಗಿದ್ದಾರೆ. ಆದರೆ ಇವತ್ತು ಅವರು ಲಕ್ಷಾಂತರ ರೂಪಾಯಿ ಏನು ಕೇಳ್ತಾ ಇಲ್ಲ. ಅವರ ಜೀವನ ಅವ್ರು ಕೊಡ್ತಕ್ಕಂಥ 7,500 ರೂಪಾಯಿ ಕೂಡ ಮೆಡಿಸನ್ಗೆ ಸಾಕಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಇದನ್ನು ಗಮನ ಹರಿಸಿ ಕೇಂದ್ರದ ಪ್ರಧಾನಮಂತ್ರಿಗಳು, ಹಣಕಾಸು ಮಂತ್ರಿಗಳು, ಕಾರ್ಮಿಕ ಮಂತ್ರಿಗಳು, ಹಿರಿಯ ನಾಗರಿಕರು ಅಂತ ಹೇಳಿ ಅವರಿಗೆ ಇದು ಎಲ್ಲವನ್ನು ಹಿತಚಿಂತನೆಯನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಆದರೆ ಇಂಥ ಒಂದು ಹಿತಚಿಂತನೆಯನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಆದಷ್ಟು ಬೇಗ ಅವರ ಸಮಸ್ಯೆಗಳನ್ನು ಇವತ್ತು ಜನ್ಸಿ ಅಂತೇಳಿ ಇವತ್ತು ಪ್ರಾದೇಶಿಕ ಆಯುಕ್ತರು ಜನ್ಸಿ ಅಂತಕ್ಕಂಥವರಿಗೆ ಮನವಿಯನ್ನು ಸಲ್ಲಿಸಿದರೆ, ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತೇಳಿ ಈ ಇವರ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.